ನಮ್ಮ ಜೊತೆ ಇವತ್ತು ವಿಜಯ ಶಿವಶಂಕರ್ ಇದ್ದಾರೆ. ಇವರು ಸಾಮಾಜಿಕ ಹೋರಾಟಗಾರರು, ಜನಪರ ಹೋರಾಟಗಾರರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಸಾಲ ಪಡೆದು ಅಮಾಯಕ ಮಹಿಳೆಯರು ಮತ್ತು ಕೂಲಿ ಕಾರ್ಮಿಕರು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ, ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಇವರು ತಮ್ಮ ಅನುಭವದ ಮಾತುಗಳನ್ನು ಹೇಳಕ್ಕೆ ಬಂದಿದ್ದಾರೆ. ಹೇಳಿ ಸರ್, ಈಗ ಮೈಕ್ರೋ ಫೈನಾನ್ಸಿಂದ ತುಂಬ ಜನ ಕಂಗಾಲಾಗಿದ್ದಾರೆ ಸಾಲ ಪಡ್ಕೊಂಡು, ಏನಂತೀರಿ ಇದ್ರ ಬಗ್ಗೆ?
ಆ, ನೋಡಿ, ಇವತ್ತು ಮೈಕ್ರೋ ಫೈನಾನ್ಸು ಏನಿವತ್ತು ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ದಂಧೆಯನ್ನು ಮಾಡಲು ಶುರು ಮಾಡಿದೆ. ಇದರಿಂದ ಅನಾಹುತಗಳಾಗ್ತಾ ಇದೆ. ಇನ್ನು ಮಹಿಳೆಯರು ಪ್ರಾಣಗಳು ಕಳ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾವುದೇ ಸರ್ಕಾರ ಆಗಲಿ, ಇವತ್ತಿನ ನಮ್ಮ ಸರ್ಕಾರನೂ ಸೇರಿ ಹೇಳ್ತಾ ಇರೋದನ್ನು. ಇವತ್ತು ನಿಗಮಗಳು ಅಂತ ಮಾಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಾಡಿದ್ರು, ಆದಿ ಜಾಂಬ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು, ಬೋವಿ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು, ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು. ಇನ್ನೂ ಅನೇಕ ನಿಗಮಗಳು ಮಾಡಿದ್ರಲ್ಲ. ಈ ದುಡ್ಡು ಹಾಕಿದ್ರ ನೀವು ಫಸ್ಟ್ ಸರ್ಕಾರಕ್ಕೆ? ಸರ್ಕಾರ ವತಿಯಿಂದ ದುಡ್ಡು ಕೊಟ್ಟಿದ್ರ ನೀವು? ಇಪ್ಪತ್ತೈದು ಸಾವಿರ ಕೋಟಿನ ನೀವು ಆ ಜನಗಳಿಗೂ ಆಗ ತಲುಪಿಸ್ಬೇಕಾಗಿರೋ ಹಣನ ನೀವು ಇನ್ಯಾವುದೇ ವಿಚಾರದಲ್ಲಿ ಅದನ್ನ ಡೈವರ್ಟ್ ಮಾಡ್ಕೊಂಡು ಇವತ್ತು ನಿಗಮಗಳು ಮ- ಮ- ಮು- ಮುಚ್ಚೋಗುವಂಥ ಪರಿಸ್ಥಿತಿ ತಂದು ನಿಂತಿದ್ದೀರಾ. ಇದು ಯಾರಿಗೆ ನಷ್ಟ ಆಯ್ತು ಸ್ವಾಮಿ? ಬಡ ಬ ಜನಗಳಿಗೆ ನ- ನಷ್ಟ ಆಯಿತು, ಎಲ್ಲ ಜನಾಂಗಕ್ಕೂ ನಷ್ಟ ಆಯಿತು, ಎಸ್ ಟಿಗೂ ನಷ್ಟ ಆಯಿತು, ಎಸ್ ಸಿಗೂ ನಷ್ಟ ಆಯಿತು, ಆದಿಜಾಂಬ ಅಭಿವೃದ್ಧಿ ಆ, ನಿ- ಸಮುದಾಯದವ್ರಿಗೂ ನಷ್ಟ ಆಯಿತು. ಅರ್ಥ ಆಯ್ತಾ? ಅವತ್ತಿನ ದಿನ ಈ ದುಡ್ಡನ್ನ ನೀವು ನಿಗಮ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗಿದ್ರೆ, ಟಾರ್ಗೆಟ್ ಕೊಟ್ಕೊಂಡು ಪ್ರತಿ ಕ್ಷೇತ್ರಕ್ಕೂ ಟಾರ್ಗೆಟ್ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಆ ಹಣನ ನೀವು ನಿಗಮಗಳಿಗೆ ಸಕಾಲವಾಗಿ ಸಕಾಲವಾಗಿ ನೀವು ಹಣವನ್ನು ತುಂಬಿದ್ರೆ ಇವತ್ತು ಈ ಮಹಿಳೆಯರು ಇವತ್ತು ಪ್ರೈವೇಟ್ ಫೈನಾನ್ಸ್ಗೆ ಹೋಗಿ ಇವರು ಬಡ್ಡಿ ತಗೊಂಡು ಈ ಪ- ಪ್ರಾಣ ಕಳ್ಕೊಳ್ಳೋವಂಥ ಪರಿಸ್ಥಿತಿ ಬರ್ತಿತ್ತಾ? ಇದಕ್ಕೆ ನಿರ್ಮಾಣವಾಗಿ ಆಗಿರೋಂಥ ಕಾರಣ ಯಾರು? ನೀವೇ, ನಮ್ಮ ಸರ್ಕಾರನೇ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಭಾಳ ಆಳವಾಗಿ ಯೋಚನೆ ಮಾಡಬೇಕು. ಸನ್ಮಾನ್ಯ ಸಮಾಜ ಸ- ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರೇ, ನಿಮಗೂ ನಾನು ಈ ವಿಚಾರ ಹೇಳ್ತಾ ಇದ್ದೀನಿ. ಹಣನ ನೀವು ನಿಗಮಕ್ಕೆ ಬಿಡುಗಡೆ ಮಾಡು ಅಂದರೆ ನಿಮ್ಮ ಬೇರೆ ಬೇರೆ ವಿಚಾರಗಳಿಗೆ ಡೈವರ್ಟ್ ಮಾಡಿದಿರಲ್ಲ. ಇವತ್ತು ಅನಾಹುತ ಯಾರು ಕಾರಣಕರ್ತರು ಯೋಚನೆ ಮಾಡಿದಿರ ನೀವು? ಇವತ್ತು ಯಾಕೆ ಇವತ್ತು ಬಂಡವಾಳಶಾಹಿಗಳು ಈ ಒಂದು ಲಾಬಿ ಮಾಡ್ಕೊಳ್ಳೋಕ್ಕೋಸ್ಕರ ಬಡವ್ರನ್ನ ನೀವು ಬಲಿಪಶು ಮಾಡ್ತಾ ಇದ್ದಾರೆ? ನಿಮ್ಗೆ ಅರ್ಥ ಆಗ್ತಿಲ್ವ ಇದರಿಂದ? ನೀವು ಸುಮ್ಮನೆ ನೀವು ಆ, ಆ, ಯಾರು ಈ ಯಾರು ಈ ಮನಿ ಲೆಂಡರ್ಗಳಿಗೆ ಲಗಾಮ್ ಹಾಕ್ಬಿಟ್ರೆ ಆಗಲ್ಲ ಸ್ವಾಮಿ. ಮನಿ ಲೆಂಡರ್ಗಳು ಲಗಾಮ್ ಹಾಕ್ಬಿಟ್ರೆ ಸಹ ಆಗಲ್ಲ. ಬೆನಿಫಿಷರೀಸ್ಗಳು ಇವತ್ತೇನು ಬಡವರು ಬ ಬಡ ಬಗ್ಗಳು ಇದ್ದಾರೆ, ಕೂಲಿ ಕಾರ್ಮಿಕರು, ವ್ಯವಸಾಯ ಮಾಡೋರು, ಮಹಿಳಾ ಸಂಘಟನೆಗಳು, ನೀವು ಎಮ್ ಸಿ ಮ ಎಲ್ಲ ನಿಗಮಗಳಲ್ಲೂ M C F one, M C F two ಮತ್ತು ನೇರ ಸಾಲ ಅಂತ ಯೋಜನೆ ಕೊಟ್ರ, ಆ ದುಡ್ಡು ಕೊಟ್ಟಿದ್ದೀರಾ ನೀವು? ನಿಗಮಗಳು ದುಡ್ಡು ಬಿಡುಗಡೆ ಮಾಡಿದಿರ ನೀವು? ಏನು ಒಂದೊಂದು ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು ಜನಕ್ಕೆ ನೀವು ಟಾರ್ಗೆಟ್ ಕೊಡ್ತಾ ಇದ್ದೀರಲ್ಲ. ಆ, ಈ ಇವತ್ತಿನ ಜನಸಂಖ್ಯೆಯಲ್ಲಿ ಒಂದೊಂದು ಕ್ಷೇತ್ರ ನಾಲ್ಕು ಜನ ಅಂದರೆ ಮೂವತ್ತೊಂದು ಕ್ಷೇತ್ರ ಎಷ್ಟಾಯಿತು ಇವತ್ತು? ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಸಾಕಾ? ಇನ್ನು ಮಿಗ್ದವರೆಲ್ಲ ಏನು ಮಾಡ್ತಾರೆ? ಹೋಗ್ತಾರೆ ಪಾಪ ಬಡವ ಪ್ರೈವೇಟ್ ಖಾಸಗಿ ಸಂಸ್ಥೆಗಳಲ್ಲಿ ಕೈ ಇಕ್ತಾರೆ. ಅಂಥವ್ರಿಗೆ ಈ ಒಂದು ಅನಾಹುತ ಆಗ್ತಾ ಇದೆ. ನೀವು ಹೌದು, ಸರ್ಕಾರ ಏನೋ ಹೊಣೆ ಇದಕ್ಕೆ.
ಅಂದರೆ ಸರ್ಕಾರದ ನೇರ ಹೊಣೆ ಅಂತ ಹೇಳ್ತೀರಿ.
ಸರ್ಕಾರ ಸಮಯ ಸಮಯಕ್ಕೆ ಸರಿಯಾಗಿ ನಿಗಮಗಳಿಗೆ ಹಣಗಳನ್ನ ಬಿಡುಗಡೆ ಮಾಡಿ ಗ್ರ್ಯಾಂಟ್ಸ್ ಕೊಟ್ಟಿದ್ರೆ, ಸರಿಯಾದ ಒಂದು ಟಾರ್ಗೆಟ್ಗಳು ಕೊಟ್ಟಿದ್ರೆ ಇವತ್ತು ಈ ಅನಾಹುತ ಆಗ್ತಿರ್ಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ದಯಮಾಡಿ ನೀವು ಗಮನ ಹರಿಸಿ. ಇದ್ರಲ್ಲಿ ಇಲ್ಲೇ ಇದೆ ಪರಿಹಾರ. ಇವತ್ತೂ ಹೇಳ್ತಾ ಇದ್ದೀನಿ, ನೀವು ಖಾಸಗಿ ಸಂಸ್ಥೆ, ಹಣಕಾಸು ಸಂಸ್ಥೆಗಳು ಲಗವ ಲಗಾಮ್ ಹಾಕಿದ್ರೇನು ಅದು ಉಪಯೋಗ ಉಪಯೋಗಕ್ಕೆ ಬರಲ್ಲ. ಅರ್ಥ ಆಯ್ತಾ? ಇಲ್ಲಿ ಇಲ್ಲಿ ಸರಿಪಡ್ಕೊಳ್ಳಿ ನೀವು. ಇಲ್ಲಿ ಸರ್ಕಾರದಲ್ಲಿ ಏನು ಸರಿಯಾಗಿ ನಿಗಮಗಳಿಗೆ ಮತ್ತೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ನೀವು ಡೈರೆಕ್ಷನ್ಸ್ ಕೊಡಿ. ಹಲವಾರು ಸ್ಕೀಮ್ ಇವ ರಾ ನ್ಯಾಷನಲ್ ಯೋಜನೆ ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು ಕೊಟ್ಟವ್ರೆ. ಬಟ್ ರಾಜ್ಯ ಸರ್ಕಾರದಿಂದ ಏನು ಯೋಜನೆ ಕೊಟ್ಟಿದ್ದೀರಾ ನೀವು? ಇರೋ ಯೋಜನೆಗಳನ್ನ ಕಿತ್ತಾಕಿದ್ದೀರಾ ನೀವು. ವಿದ್ಯಾ ಸಿ ವಿದ್ಯಾಸಿರಿ ಯೋಜನೆನೂ ಇಲ್ಲ ಇವತ್ತು. ಮಕ್ಕಳಿಗೆ ಓದೋಕ್ಕೂ ಅನುಕೂಲ ಆಗ್ತಾ ಇಲ್ಲ. ಅರ್ಥ ಆಯ್ತಲ್ಲ? ನೀವು ನೀವು ದಯಮಾಡಿ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕು ಹೈಯರ್ ಅದ ಅಥಾರಿಟಿಗಳನ್ನ ಕರೆಸಿ ತುರ್ತು ಸಭೆ ಕರೆದಿ ಅವ್ರಿಗೆ ಯಾಕೆ ಹಿಂಗೆಲ್ಲ ಆಗ್ತಾ ಇದೆ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ಇವ್ರು ಖಾಸಗಿ ಸಂಸ್ಥೆಗೆ ಹೋಗಿ ಹಣ ಕೇಳೋದಕ್ಕೆ ಕಾರಣಕರ್ತರು ಯಾರು ಅಂತ ನೀವು ವಿವರಣೆ ಕೊಡಿ ಅವ್ರಿಗೆ. ಅರ್ಥ ಆಯ್ತಾ?
ಏನು ಇದಕ್ಕೆ ಪರಿಹಾರ ಏನಂತೀರಿ?
ನಿಗ್ ಪರಿಹಾರ ಏನಿಲ್ಲ, ಹಣ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗಿ ಅವ್ರಿಗೆ ಇಮಿಡಿಯೇಟಾಗಿ ಅವ್ರಿಗೆ ಯಾರ ಸಮಸ್ಯೆ ಇದೆ ಅವ್ರನ್ನ ಖುದ್ದಾಗಿ ಸಾಲ ಮಂಜೂರಾತಿ ಮಾಡಿಸಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಇದು ಮಾಡಿ.
ಇದಕ್ಕೆ
ಅರ್ಥ ಆಯ್ತಾ? ಇವತ್ತು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಹಣನೂ ನಮ್ಮ ಸರ್ಕಾರ ಸಾರ್ವಜನಿಕರದ್ದು ಹಣನೇ ಯಾಕೆ ಉಪಯೋಗಿಸ್ಕೋಬಾರ್ದು? ನಿಗಮಗಳಿಗೆ ಯಾಕೆ ನೀವು ಹಣ ಕೊಡ್ತಿಲ್ಲ? ನೀವು ಪ್ರಶ್ನೆ ಉತ್ತರ ಕೊಡಿ ಇದಕ್ಕೆ. ನಿಗಮಗಳಿಗೆ ಯಾಕೆ ನೀವು ಹಣ ತುಂಬ್ತಿಲ್ಲ ನೀವು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿ ಅಭಿವೃದ್ಧಿ ನಿಗಮ ನೋಡಿ ಇವತ್ತು ಯಾವ ಪರಿಸ್ಥಿತಿ ಇದೆ. ಆದಿಜಾಂಬವ ಅಭಿವೃದ್ಧಿ ನಿಗಮ ನೋಡಿ ಯಾವ ಪರಿಸ್ಥಿತಿ ಇದೆ. ವಾಲ್ಮೀಕಿ ಮಹರ್ಷಿ ಅನ್ಯಾಯವಾಗಿ ನೂರ ಎಂಬತ್ತೇಳು ಕೋಟಿ ಹೋಯ್ತೆ ದುಡ್ಡು. ಅವತ್ತು ಆ ದುಡ್ಡು ಇದ್ದೀರಿ ಇವತ್ತು ನಿಗಮಗಳಲ್ಲಿ ಉದ್ಧಾರ ಆಗ್ತಿಲ್ವಾ? ಸಾರ್ವಜನಿಕರು ಉದ್ಧಾರ ಆಗ್ತಿಲ್ವಾ? ಬಡ ಬೆನಿಫಿಷರೀಸ್ಗಳು? ಇದೆಲ್ಲ ಇಲ್ಲೇ ಇದೆ ಉತ್ತರ. ನೀವು ಅದನ್ನ ಕರೆಕ್ಟಾಗಿ ಜನಗಳನ್ನ ನೀವು ಬೇರೆ ಥರದ ದಿಕ್ ತಪ್ಪಿಸ್ಬೇಡಿ. ಇಲ್ಲೇ ಇದೆ ಉತ್ತರ. ನೀವು ದಯಮಾಡಿ ಕೂತ್ಕೊಂಡು ಇದ್ರ ಬಗ್ಗೆ ಆಲೋಚನೆ ಮಾಡಿ ಕೂಡಲೇ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳನ್ನ ಕರೆಸಿ ಮೀಟಿಂಗ್ ಕರೆಸಿ ನಿಗಮಗಳಿಗೆ ಹಣ ತುಂಬಿ ಸಬ್ಸಿಡಿಗಳು ಬರುವಂತೆ ಮಾಡಿ. ಯಾಕೆ ಈ ಸಮಸ್ಯೆ ಬಗ್ಗೆ ಬರುತ್ತೆ ಅನ್ನೋದು ನಾವು ನೋಡೋಣ ಮುಂದಕ್ಕೆ. ನಾವು ಹಲವಾರು ಸಂಘಟನೆಗಳಲ್ಲಿ ನೋಡಿ ನೋಡಿದೀವಿ, ಯಾವ ಯಾವ ಸರ್ಕಾರ ಸರ್ಕಾರ ಬಂದಾಗ ಎಷ್ಟೆಷ್ಟು ಟಾರ್ಗೆಟ್ ಕೊಟ್ಟಿತ್ತು, ಈ ಸಮಸ್ಯೆ ಯಾವಾಗ ಉದ್ಭವ ಆಗಿದೆ ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಇವಾಗ ಈ ಸ ಮತ್ತೆ ಈ ಸಮಸ್ಯೆ ಉದ್ಭವ ಆಗ್ತಿರೋದು. ನಾನು ಹೆಚ್ಚಿಗೆ ಹೇಳಕ್ಕೆ ನಿಮ್ಗೆ ಇಷ್ಟಪಡಲ್ಲ ಮಾನ್ಯರೇ. ದಯಮಾಡಿ ಕೂಡಲೇ ಈ ಕ್ರಮ ಕೈಗೊಳ್ಳಿ. ಅರ್ಥ ಆಯ್ತಾ? ಇದರಿಂದ ಪರಿಹಾರ ಸಿಗ್ಬಹುದು ನನ್ನ ಪ್ರಕಾರ. ಇದು ಹಂಡ್ರೆಡ್ ಪರ್ಸೆಂಟು ಇದಕ್ಕೆ ಪರಿಹಾರ ಇದೆ, ಇಲ್ಲೇ ಇದೆ. ಇಮ್ಮಿ ಸರ್ಕಾರದಿಂದ ಪರಿಹಾರ ಇದೆ.
ಸರ್ಕಾರದ ಹತ್ರನೇ ಪರಿಹಾರ ಇದೆ.
ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳನ್ನ ಕರೆಸಿ ಮೀಟಿಂಗ್ ಕರೆಸಿ ನಿಗಮಗಳಿಗೆ ಹಣಗಳು ತುಂಬಿ. ಇಷ್ಟು ಕೆಲಸ ಈಗ ಮಾಡಿ ನೀವು ಟಾರ್ಗೆಟ್ ಕೊಡಿ, ಮುಖ್ಯವಾಗಿ ಟಾರ್ಗೆಟ್ ಕೊಡಿ, ಎಲ್ಲ ಕ್ಷೇತ್ರಕ್ಕೂ ಟಾರ್ಗೆಟ್ ಕೊಡಿ. ಬರೀ ಮೂರು ನಾಲ್ಕು ಕೊಟ್ಕೊಟ್ರೆ ಎಲ್ಲಿಂದ ಟಾರ್ಗೆಟ್ ರೀಚ್ ಆಗುತ್ತೆ ರೀ? ಒಂದು ಕ್ಷೇತ್ರದಲ್ಲಿ ವೋಟರ್ಸ್ಗಳು ಇರ್ತಾರೆ, ಎರಡು ಲಕ್ಷ ವೋಟರ್ಸ್ ಇರ್ತಾರೆ. ನೀನು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಕೊಟ್ಟರೆ what about the others beneficiaries ಇಲ್ವಾ? ಎಲ್ಲರೂ ಎಲ್ಲರೂ ಬಡವರು ಇಲ್ವಾ? ಎಲ್ಲರೂ ಓಟ್ ಹಾಕಿಲ್ವಾ? ಫಸ್ಟು ಇಲ್ಲಿ ನೀವು ಸರಿಯಾದ ಸರಿಪಡಿಸ್ಕೊಳ್ಳಿ ನೀವು, ನಂತರ ನೀವು ನೀವು ಖಾಸಗಿ ಸಂಸ್ಥೆಯವ್ರ ಮೇಲೆ ನೀವು ಲಗಾಮ್ ಹಾಕಕ್ಕೆ ಹೋಗಿ. ಅರ್ಥ ಆಯ್ತಾ?
Thank you sir.
ಇದು ನಾನು ನನ್ನ ನನ್ನ ನನಗೆ ಭರವಸೆ ಇದೆ, ತಾವು ಕೂಡಲೇ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ, ಇಮಿಡಿಯೇಟಾಗಿ ನೀವು ಕ್ರಮ ಕೈಗೊಳ್ತೀರಾ ಅನ್ನೋದು ನನ್ನ ತುಂಬ ಭರವಸೆ ಇದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳನ್ನ ತುರ್ತಾಗಿ ಸಭೆ ಕರೀರಿ, ಕೊಡಿಸಿ ಅವ್ರಿಗೆ ಲೋನ್ಗಳು ಕೊಡಿಸಿ, ಕ್ಲಿಯರ್ ಮಾಡಿಸಿ. ಮತ್ತೆ ನಿಗಮಗಳಿಗೆ ಹಣ ತುಂಬಿ, ಏನು ನಿಗಮಗಳು ಮಾಡಿದ್ದೀರಾ ಹಣ ತುಂಬಿ, ಹಣ ತುಂಬಿ ಅವ್ರಿಗೆ ಬೆನಿಫಿಷರೀಸ್ಗಳು ತಗೊಳ್ಳೋಕ್ಕೆ ಅನುಕೂಲ ಮಾಡಿಕೊಡಿ, ಟಾರ್ಗೆಟ್ ಕೊಡಿ, ಮುಖ್ಯವಾಗಿ ಟಾರ್ಗೆಟ್ ಕೊಡಿ ಅಷ್ಟೇ.
Okay sir, thank you.